ನಮಸ್ಕಾರ, ಮತ್ತೆ ನಿಮ್ಮೆಲ್ಲರಿಗೂ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ನಿನ್ನೆ ಮಿಸ್ ಆಗಿದ್ದೇಟು ಇವತ್ತು ಬಿತ್ತು. ಒಳ್ಳೆ ಏಟು, ಧರ್ಮದೇಟು. ಇಪ್ಪತ್ತ್ಮೂರು ಸಾವಿರ ಬಂದಿತ್ತು, ಹೋಯ್ತು. ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೈದಕ್ಕೆ ಬಂದ್ಬಿಡ್ತು. ಏನು ಇನ್ನೊಂದು ಸಾವಿರ ಪಾಯಿಂಟ್ ಬಿದ್ದರೆ ಲೋವೆಸ್ಟ್ ಪಾಯಿಂಟ್ಗೆ ತಿರ್ಗಾ ಬಂದ್ಬಿಡ್ತೀವಿ. Bear market rally, bear market rally ಅಂತ ಹೇಳಿದೆ. ಟ್ರಂಪ್ ಆವಾಗ ನಮ್ಗೆ ಗೊತ್ತು ಟ್ಯಾರಿಫ್ ಹಾಕ್ತಾರೆ ಅಂತ. ಟ್ಯಾರಿಫ್ ಬಗ್ಗೆ ತುಂಬ ದಿನದಿಂದ ಮಾತಾಡ್ತಾ ಇದ್ದೆ. ನಿಮ್ಗೆ ತುಂಬ ಸಲ ಹೇಳಿದೆ, ಈ ಮ್ಯೂಚುವಲ್ ಫಂಡ್ಸಿಂದ ಹೊರಗೆ ಬಂದ್ಬಿಡಿ ಅಂತ. ನಿಮ್ಮ ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪಲ್ಲಿ ದುಡ್ಡು ಹಾಕಿ ಮಂಗಾಟ ಆಡ್ತಾ ಇದ್ದಾರೆ ಈ active fund managers. Trump tariff ಹಾಕಿದ್ರಿಂದ ಹಲವು ಕಂಪ್ನಿಗಳು ಹೋಯಿತು. ಹೋದ ಸಲ ವಾರ್ನಿಂಗ್ ಕೊಟ್ಟಿದ್ರಿಂದ ಈ ಸಲ ಬಂದಾಗ ಹಲವು ಹೊಸ ಫ್ರಾಡ್ಗಳು ಸ್ಮಾಲ್ ಕ್ಯಾಪ್ ಕಂಪನಿಯಲ್ಲಿ ಸಿಕ್ಕಿಬಿದ್ವು. ಜೆನ್ಸನ್ ಅನ್ನೋನು ಬ್ಲೂ ಸ್ಪಾಟ್ ಅಂತ ಎಲೆಕ್ಟ್ರಿಕ್ ಕ್ಯಾಬ್ ಕಾರ್ ಓಡಿಸೋನ್ ಮೇಲೆ ದೊಡ್ಡ ಕೇಸ್ ನಡೀತಾ ಇದೆ. ಸರಿ, ಅದೆಲ್ಲ ಬಿಡಿ. ನೀವು ಬಂದು ಮ್ಯೂಚುವಲ್ ಫಂಡ್ಸ್ ಇದ್ರಿಂಗೆಲ್ಲ ತೆಗೆದ್ಬಿಡಿ. ಜಾನ್ ಸ್ಟುವರ್ಟ್ ಮಿಲ್ ಅವರು ಆ ಕಾಲದಲ್ಲಿ ಒಂದು ದೊಡ್ಡ ಫಿಲಾಸಫಿ. ಆ ಹೆಸರು ಇಟ್ಟು ಒಬ್ರು ಏನು ಮಾಡಿಬಿಟ್ರು, ವರ್ಲ್ಡ್ ಮೂವತ್ತೆಂಟು ಪರ್ಸೆಂಟ್ ಕರೆಕ್ಟ್ ಆದರೆ ಸಾವಿರದ ಎಂಟುನೂರು ಡಾಲರ್ವರೆಗೂ ಬರ್ಬೋದು ಅಂತ ಹೇಳಿದ್ರು. ನಿನ್ನೆ ಹೇಳಿದ್ರೆ ಇವತ್ತು ಇನ್ನೂ ಕ್ಲಿಯರ್ ಆಗಿ ನಿಮಗೆ ಹೇಳ್ಬಿಡ್ತೀನಿ. ಪಾಲ್ ವಾಲ್ಕರ್ ಅಂತ ಒಬ್ಬ ದೊಡ್ಡ ಫೆಡ್ರಲ್ ರಿಸರ್ವ್ ಗವರ್ನರ್ ಇದ್ರು. ಇದುವರೆಗೂ ಇತಿಹಾಸದಲ್ಲೇ ಅವರೊಬ್ಬರೇ ಇಂಟ್ರೆಸ್ಟ್ ರೇಟ್ನ ಜಾಸ್ತಿ ಮಾಡಿ ಗೋಲ್ಡ್ ರೇಟ್ನ ಎಂಟು ಸಾವಿರ ಎಂಟುನೂರು ಯು ಎಸ್ ಡಾಲರಿಂದ ಆಲ್ಮೋಸ್ಟ್ ಇನ್ನೂರು ಯು ಎಸ್ ಡಾಲರ್ಗೆ ಕಡಿಮೆ ಮಾಡಿದ್ದಾರೆ. ಈಗ ನಮ್ಮ ಸ್ಟುವರ್ಟ್ ಮಿಲ್ ಅನ್ನ ಏನು ಹೇಳ್ತಾರೆ ಅಂದರೆ, ಅದೇ ಥರ ಮತ್ತೆ ನಡೀಬೋದು, ಫೋರ್ಟಿ ಪರ್ಸೆಂಟ್ ಫಾಲ್ ಬೀಳಬೇಕು ಅಂತ. ಎಸ್, ಬೀಳ್ಬೋದು. ಆದರೆ ಅದಕ್ಕೆ ಜಿ ಜಿ ಪಿಂಗ್ ಏನಾದರೂ ಮಾಡಬೇಕು, ಅದೇ ಸಮಯದಲ್ಲಿ ಪುಟಿನ್ಗೆ ಏನಾದರೂ ಮಾಡಬೇಕು, ಅದೇ ಸಮಯದಲ್ಲಿ ಟ್ರಂಪ್ ಹೊರಗೆ ಹೋಗಬೇಕು. ಟ್ರಂಪ್ ಹೊರಗೆ ಹೋಗೋಕ್ಕೆ ಇನ್ನು ಮೂರು ವರ್ಷ ಇದೆ. ಹಂಗೆ ನೆಕ್ಸ್ಟ್ ಅಡ್ವಾನ್ಸ್ ಗೆಲ್ದೇ ಇರಬೇಕು, ರೈಟಾ? ಅದೇ ಅಮೇರಿಕಾದಲ್ಲಿ ಸ್ವಲ್ಪ ಕಂಟೈನ್ ಮಾಡ್ಬೋದು. ಯಾಕಂದರೆ ಕಾಂಗ್ರೆಸ್ಸಲ್ಲಿ ಎಲೆಕ್ಷನಲ್ಲಿ ಈಗ ಇರೋದು ನೋಡಿದ್ರೆ ಒಂದು ಹೌಸ್ ಆಫ್ ರೆಪ್ರೆಸೆಂಟೇಟಿವ್ ಟ್ರಂಪ್ ಹತ್ರ ಇಂದ ಬದಲಾಗುತ್ತೆ. ಈಗ ಬರೋ ರಿಸಲ್ಟ್ಸಲ್ಲೂ ಅದೇ ಥರನೇ ತೋರಿಸ್ತಿದೆ. ಬಟ್ ಅದು ನೆಕ್ಸ್ಟ್ ನವೆಂಬರ್ ಅದರೊಳಗೆ ಗೋಲ್ಡ್ನ ಇಲ್ಲಿಗೆ ತಗೊಂಡೋಗ್ಬಿಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಡಾಲರ್ ನಿನ್ನೆ ಎಕ್ಸ್ಟ್ರಾರ್ಡಿನರಿ ಫಾಲ್. ಈ ಥರ ಒಂದು ಡಾಲರ್ ಇಪ್ಪತ್ತು ವರ್ಷದಲ್ಲಿ ಬೀಳದೆ ಇರೋ ಥರ ಡಾಲರ್ ಬಿಗ್ಬಿಡ್ತು. ರಿಸರ್ವ್ ಸ್ಟೇಟಸ್ ರಿಸರ್ವ್ ಸ್ಟೇಟಸ್ ಅನ್ನೋ ಇದು ಇದ್ದು ಒಂದು ಕಂಟ್ರಿ ಇಷ್ಟು ಡ್ರಮ್ಯಾಟಿಕ್ಗೆ ಫಾಲ್ ಆಗುತ್ತೆ ಅಂತ ಯಾರೂ ಎದುರು ನೋಡಿರಲಿಲ್ಲ. ಈಗ ಬಂದು ಪೇಷಂಟ್ಗೆ ನಾನು ಆಪ್ರೇಷನ್ ಮಾಡಿಬಿಟ್ಟೆ, ಹೀಲಿಂಗ್ ಸ್ಟಾರ್ಟೆಡ್ ಅಂತ ಟ್ರಂಪ್ ಹೇಳ್ತಾ ಇದ್ದಾರೆ. ಹಂಗಂದರೆ ಅವ್ರು ಇನ್ನೂ ಟ್ಯಾರಿಫ್ ಎಲ್ಲ ಬರೋದ್ರಲ್ಲಿದೆ ಅಂತ ಒಂದು ಹೆದರಿಕೆ ಹಾಕಿದ್ದಾರೆ. ನಿನ್ನೆ ಸೆಮಿ ಕಂಡಕ್ಟರ್ ಆ್ಯಂಡ್ ಫಾರ್ಮನ್ನು ಬಿಟ್ಬಿಟ್ಟು ಇವತ್ತು ಅದನ್ನು ಹಾಕಿ ಧರ್ಮದೇಟ್ ಕೊಡ್ತೀನಿ ಅಂತ ನಿನ್ನೆನೆ ಅಮೇರಿಕನ್ ಪೇಪರ್ಸಲ್ಲಿ ಹಲವು ಜಾಗದಲ್ಲಿ ರಿಪೋರ್ಟ್ ಬಂದಿದೆ. ಲೇವ್ಲ್ಯಾಂಡ್ ಆ ಕಡೆಯಲ್ಲೆಲ್ಲ ತುಂಬ ಸ್ಟೀಲ್ ವರ್ಕರ್ಸ್ನ ಮನೆಗೆ ಕಳಿಸ್ತಾ ಇದ್ದಾರೆ. Thank you very much, business not profitable ಅಂತ. ಅದರಿಂದ ನಾಳೆನೇ ಅಮೇರಿಕಾನಿ ಫ್ಯಾಕ್ಟ್ರಿ ತೆಗೆದ್ರು ನಾಳಿದ್ದೆ ಎಲ್ಲಾನು ಮ್ಯಾನುಫ್ಯಾಕ್ಚರ್ ಎಲ್ಲ ಮಾಡೋಕ್ಕಾಗಲ್ಲ. ಜಿ ಜಿ ಪಿ ನಾನು ಹೋರಾಟಕ್ಕೆ ಸಿದ್ಧ ಅಂದ್ಬಿಟ್ರು.
ತೈವಾನ್ ಬಿಟ್ಟೋದಕ್ಕೆ ಒಂದು ಪೇಜ್ ಒಂದನ್ನು ಕಟ್ತಾ ಇದ್ದಾರೆ. ಈ ಥರ ಇರೋದೆಲ್ಲ ಜಿಯೋ ಪೊಲಿಟಿಕಲ್ ಟೆನ್ಷನ್ ನಾಳೆನೇ ಮುಗಿಯುತ್ತೆ ಅಂತ ನೀವು ಅನ್ಕೊಳಕ್ಕಾಗಲ್ಲ. ಎರಡನೇದಾಗಿ, ಟ್ರಂಪ್ ಭಾಗವತ ಮಾಡೋದ್ರಲ್ಲಿ ಇನ್ಫ್ಲೇಷನ್ ಏರುತ್ತೆ. ಅಂದರೆ ಫೆಡರಲ್ ರಿಸರ್ವ್ ಪಾಲ್ ವಾಲ್ಕರ್ ಏನು ಮಾಡಿದ್ರು ಅಂದರೆ, ಇಂಟ್ರೆಸ್ಟ್ ರೇಟ್ನ ಇವತ್ತು ಫೋರ್ ಪರ್ಸೆಂಟಲ್ಲಿದೆ. ಫೋರ್ ಆ್ಯಂಡ್ ಹಾಫ್ ಪರ್ಸೆಂಟ್ನೇ ತಡೆಯೋಕ್ಕಾಗ್ತಿಲ್ಲ. ಅವತ್ತು ಅಮೇರಿಕಾ ಸಾಲದಲ್ಲಿ ಮಾರ್ಕೆಟಲ್ಲಿ ಇರಲಿಲ್ಲ. ಇವತ್ತು ಎಲ್ಲನೂ ಸಾಲ, ಓದೋದ್ರೂ ಸಾಲ, ಕ್ರೆಡಿಟ್ ಕಾರ್ಡ್ ಸಾಲ, ಕಾರ್ ಸಾಲ, ಮನೆ ಸಾಲ, ಎಲ್ಲಾನು ಸಾಲ. ಸೊ ಇಂಟ್ರೆಸ್ಟ್ ರೇಟ್ ಏರ್ಸಿದ್ರೆ ಎಲ್ಲರೂ ಬಿಕಾರಿ ಆಗ್ಬಿಡ್ತಾರೆ. ಬಿಕಾರಿ ಅಂದರೆ ಭಿಕ್ಷುಕ. ಅದರಿಂದ ಅದು ಬೇರೆ. ಈ ಸ್ಟಾರ್ಟಪ್, ಸ್ಟ್ಯಾಂಡಪ್ ಎಲ್ಲ ಮಾಡಿದ್ದೀವಲ್ಲ, ಅದು ನಮ್ಮ ಸ್ಟಾಕ್ನ ಹಳೆದ್ರು ಮಾಡಿ ಸಾಲ ತೊಗೊಂಡಿದ್ದೀವಿ. ಅದನ್ನೇ ಪ್ರೈವೇಟ್ ಈಕ್ವಿಟಿ ಹತ್ರ ಕೊಟ್ಟು ಮಂಗ ತಾರ್ತಾ ಇದ್ದೀವಿ. ಸೊ ಈ ಮಂಗತ ಎಲ್ಲ ಹೋಗಿ ಗೋಲ್ಡ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಬರಬೇಕು ಅಂದರೆ ಹಂಗೆ ನಿಮ್ಮ ಸ್ಟಾಕ್ ಮಾರ್ಕೆಟ್ ಎಲ್ಲ ಪಾತಾಳಕ್ಕೆ ಹೋಗಬೇಕು. ಇವತ್ತು ರೂಪಾಯಿ ಎಂಬತ್ತೈದಕ್ಕೆ ಹೋಗ್ಬಿಡ್ತು. Eighty four point nine five ಏನೋ ಇತ್ತು ಬೆಳಗ್ಗೆ. ಇದು ಎಲ್ಲನೂ ಡಾಲರ್ ಬಿದ್ದಿದ್ರಿಂದ. ಅದರಿಂದ ಇವತ್ತು ಐ ಟಿಗೆ ಡಬಲ್ ಏಟು. ಏನಂದರೆ, ಒಂದು ಅಮೇರಿಕಾ ರಿಸೆಷನ್ನಲ್ಲಿ ತಳ್ಳಿ, ಆಮೇಲೆ ಬಂದು ಈ ಡಾಲರ್ನ ಏರಿಸಿ ಅಮೇರಿಕಾನ ಧ್ವಂಸ ಮಾಡಿಬಿಡ್ತಾರೆ. ಅದರಿಂದ ಐ ಟಿಗೆ ಏಟು. ಹಾಗೆ ಹೊಸದಾಗಿ ಸ್ಯಾಂಕ್ಷನ್ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಅದರಿಂದ ಇವತ್ತು ನಾಳೆ ಆ ಸ್ಯಾಂಕ್ಷನ್ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ನಾಳೆ ಅತಿ ಶೀಘ್ರದಲ್ಲಿ ಅನೌನ್ಸ್ಮೆಂಟ್ ತಂದಿದ್ದಾರೆ. ನಿನ್ನೆ ಏರಿದ್ದ ಫಾರ್ಮಾಗೆ ಇವತ್ತು ಗಾಳಿಗೆ ಹೋಗ್ಬಿಡ್ತು. ಬೆಳಗ್ಗೆ ಏನು ಹೇಳ್ತಾರೆ, ಸಾಯಂಕಾಲ ಏನು ಹೇಳ್ತಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅದರಿಂದ ಎಲ್ಲ ಧರ್ಮದೇಟು. ಹಿಸ್ಟಾರಿಕಲ್ ಡಿಕ್ಲೈನ್ ಅಂದರೆ ಅಮೇರಿಕ ಇತಿಹಾಸದಲ್ಲೇ ನಮಗೆ ಗೊತ್ತಿರೋ ಮಟ್ಟಿಗೆ ಒಂದು ಪ್ರೆಸಿಡೆಂಟ್ನ ಫಸ್ಟ್ ಹಂಡ್ರೆಡ್ ಡೇಸಲ್ಲಿ ಇಷ್ಟು ಮೋಸವಾಗಿ ಮಾರ್ಕೆಟ್ ಮಾಡಿದ್ದಿಲ್ಲ. ಜೆಫ್ ಬೆಜೋಸ್ ನಮ್ಮ ಫ್ರೆಂಡ್ ಎಲಾನ್ ಮಸ್ಕ್ಗೆ ಒಂದೇ ದಿನದಲ್ಲಿ ಇನ್ನೂರು ಬಿಲಿಯನ್ ಗಮಾಲ್. ಇದೆಲ್ಲ ನಾನು ಹೇಳಿಬಿಟ್ಟು ಒಂದು ಸಂತೋಷದ ಸುದ್ದಿ ಹೇಳ್ತೀನಿ. ಈ ಥರ ಬೀಳೋ ಸಮಯದಲ್ಲಿ ಒಂದೇ ಒಂದು ಕಂಪ್ನಿ ಸ್ಟಡಿಯಾಗಿ ನಿಂತಿರೋ ಅದೇ ನಮ್ಮ ತಾತ ಕಂಪ್ನಿ. ತುಂಬ ಜನ ಹೇಳಿದ್ರಿ, ಈ ತಾತಾಗೆ ತೊಂಬತ್ಮೂರು ವರ್ಷ ಮುದ್ಕಂಗೆ ಹಲೆ ಕೆಟ್ಟಿದೆ, ಹುಚ್ಚ, ಹಿಂಗೆ ಸ್ಟಾಕ್ ಮಾಡ್ತಾನ ಅಂತ ಅಂದ್ರಿ. ಅವರು ತುಂಬ ಹುಷಾರು. ಟ್ರಂಪ್ ಗೆಲ್ಲೋದ್ರೊಳಗೆ ಎಲ್ಲಾನು ಮಾರಿ ಮುನ್ನೂರೈವತ್ತು ಬಿಲಿಯನ್ ಡಾಲರ್ ಆಗಿ ತೆಗೆದು ಐಯಲ್ಲಿ ಹೊರಗೆ ಹೋಗಿ ಟ್ರಂಪ್ಗೆ ಸಾಲ ಕೊಟ್ಟು ಫೈವ್ ಪರ್ಸೆಂಟ್ ಅಂತ ಬಡ್ಡಿ ತಗೋತಾ ಇದ್ದಾರೆ. ಎಷ್ಟು ದೊಡ್ಡ ವ್ಯಕ್ತಿ ಆಗಿದಾರೆ ನೋಡಿ. ಇವರು ಅದನ್ನೆಲ್ಲ ಮಾಡಿದ್ರೆ ಏನೂ ಬೆಲೆ ಬೇಯೋದಿಲ್ಲ ಅಂತ ಅಮೆರಿಕನ್ ಮಾರ್ಕೆಟ್ಗೆ ಟಾಟಾ ಮಾಡಿ ಜಪಾನ್ ಮಾರ್ಕೆಟಲ್ಲಿ ಹೋಗಿ ದುಡ್ಡು ಹಾಕ್ಕೊಂಡಿದ್ದಾನೆ. ಜಪಾನ್ ಮಾರ್ಕೆಟಲ್ಲಿ ಹೇಗೆ ದುಡ್ಡು ಹಾಕಿದ್ದಾನೆ? ಜಪಾನ್ ಅವ್ರ ಹತ್ರನೇ ಝೀರೋ ಪರ್ಸೆಂಟ್ ಸಾಲ ತೊಗೊಂಡು ಫೈವ್ ಪರ್ಸೆಂಟ್ ಡಿವಿಡೆಂಡ್ ಕೊಡೋ ಥರ ಕಂಪ್ನಿಗೆ ಇನ್ವೆಸ್ಟ್ ಮಾಡಿ ಡಿವಿಡೆಂಟಿಂದ ದುಡ್ಡು ಕಟ್ತಾ ಇದ್ದಾರೆ. ಇಪ್ಪತ್ತು ವರ್ಷಕ್ಕೆ ಸಾಲ ತೊಗೊಂಡಿದ್ದಾನೆ. ಅವ್ನು ಹೋದ್ಮೇಲೆ ಕೂಡ ಸಾಲ ಕಟ್ತಾ ಇರ್ತಾರೆ. ಅವ್ರು ಜಾಲಿಯಾಗಿ ನಗ್ತಾ ಇದ್ದಾರೆ. ಇದನ್ನೇ ನಿಮಗೂ ನಾನು ಹೇಳಿದ್ದು, ಸ್ಟ್ರಾಟಜಿನ ಫುಲ್ಲಾಗಿ ಫಾಲೋ ಮಾಡಿ. ಇವತ್ತು ಬೀರಚಲ್ಲಿ ಕೆಳಗೆ ವಿಡಿಯೋ ಹಾಕ್ತೀನಿ.
ನನಗೊಂದು ಡಿಸ್ಟರ್ಬಿಂಗ್ ನ್ಯೂಸ್ ಹಲ್ಬನ್ ಕೊಡ್ತಾರೆ. ತುಂಬ ಜನ ಏನು ಹೇಳ್ತೀರಿ ಅಂದರೆ, ಒಂದೇ ಸಲ ಗೋಲ್ಡಲ್ಲಿ ಹಿಡಿದು ಬಿಡ್ತೀವಿ, ಎಲ್ಲ ದುಡ್ಡನ್ನು ತೆಗೆದು ಗೋಲ್ಡಲ್ಲಿ ಹಾಕ್ತೀವಿ ಅಂತೀರಂತೆ. ಈ ಥರ ಒಂದು ದೊಡ್ಡ ಮುಟ್ಟಾಳ್ತನ ಇನ್ನೊಂದಿಲ್ಲ. ಯಾವುದ್ರಲ್ಲೂ ಡಮಾರ್ ಅಂತ ತಗೊಂಡೋಗಿ ಹಾಕ್ಬೇಡಿ. ಇನ್ನು ಇನ್ನೂ ಕಾಫಿ ಟಿಫನ್ ರೇಂಜಲ್ಲೇ ಇದೆ, ಗೋಲ್ಡ್ನು ಕಾಫಿ ಟಿಫನ್ ರೇಂಜಲ್ಲೇ ಇದೆ. ಸ್ವಲ್ಪ ಸ್ವಲ್ಪನೇ ತೊಗೊಂಡೋಗಿ. ಅಲ್ಟಿಮೇಟ್ ಟಾರ್ಗೆಟ್ ನಾನು ನಾಳೆನೇ ಗೋಲ್ಡ್ ಏರುತ್ತೆ ಅಂತ ಹಾಕಬೇಡಿ. ದುಡ್ಡನ್ನು ಡಿಫೆನ್ಸಿವ್ ಆಗಿ ಇನ್ವೆಸ್ಟ್ ಮಾಡಿ. ದೊಡ್ಡ ಅಮೌಂಟ್ ಆದರೆ ದುಡ್ಡನ್ನ ಬಾಂಡಲ್ಲಿ ಸೇಫ್ ಆಗಿ ಇಟ್ಕೊಳ್ಳಿ. ಬಾಂಡನ್ನ ಯಾವತ್ತು ಬೇಕಾದರೂ ಮಾರ್ಬೋದು. ಬಾಂಡ್ ಮಾರೋಕ್ಕಾಗಲ್ಲ ಮಾರೋಕ್ಕಾಗಲ್ಲ ಅಂತ ಹೇಳ್ತೀರ. ಇನ್ನೊಂದು, ಇದನ್ನೆಲ್ಲ ಮಾತಾಡೋಕ್ಕಾಗಲ್ಲ. ಇದರಲ್ಲಿ ಹೇಗೆ ಮಾರೋದು ಅಂತ ನನ್ನ ತಮ್ಮ ಹೇಳ್ತಾನೆ. ಇನ್ಸ್ಟಾಗ್ರಾಮಲ್ಲಿ ಕೇಳಿ ಪ್ರೈವೇಟಲ್ಲಿ, he will give you ideas. But ಬಾಂಡೇ most liquid. ಅದರಿಂದ ನ್ಯೂಯಾರ್ಕ್ ಟಾಟಾಗೆ ಸಾಲ ಕೊಡೋದಿಲ್ಲ. ಹಲವು ಸ್ಕೀಮ್ಗಳಿದೆ, ಬಡ್ಡಿ ಸ್ವಲ್ಪ ಕಡಿಮೆ ಇರುತ್ತೆ, ಬಟ್ ಅದೇನೇ ಸೇಫ್ಟಿ. ಇವತ್ತು ಯಾವುದೆಲ್ಲ ನಮ್ಮ ಪಟಾಕಿ ಲಿಸ್ಟಲ್ಲಿ ಬಂದಿದೆ? Kalyan five percent, Tata five and half percent, Tata Motors, Natco five percent, Cipla six percent, Reddy five percent, Zydus Life Sciences six and half percent, Sun Pharma five percent, H D F C Bank ಒಳ್ಳೆ reserve twenty three percent business ಏರಿದೆ. ಹಾಗಂತ ಹೇಳಿದ ಮೇಲೆ five percent, T C S two and half percent, Infy two and half percent. ಈಗ ಟ್ರಂಪ್ ಅಗರ್ಕರ್ ಏನು ಹೇಳ್ತಾರೆ? ಚಿಂತೆ ಮಾಡಬೇಡ, ನಾನಿದ್ದೀನಿ, operation success, patient I C ಯುನಲ್ಲಿದ್ದಾರೆ, ಆದಷ್ಟು ಬೇಗ ಹೊರಗೆ ಬಂದ್ಬಿಡ್ತಾರೆ ಅಂತ ಹೇಳ್ತಾರೆ. ಇದು ಹೆಂಗಿದೆ ಅಂದರೆ, lower middle class middle class America ಮೇಲೆ ತೆರಿಗೆ ಏರಿಸ್ಬಿಟ್ಟು ಶ್ರೀಮಂತರಿಗೆ ತೆರಿಗೆ ಕಡಿಮೆ ಕೊಡೋಕೆ ಹೋಗ್ತಿದ್ದಾರೆ. ನಮಗೆ ತುಂಬ ಕೇಳಿದ ಥರ ಇದೆ ಅಲ್ಲ? ನಮ್ಮೂರಲ್ಲಿ ಹತ್ತು ವರ್ಷದಿಂದ ನಡೀತಿದೆಯಲ್ಲ, ಇದೇ ನಡೀತಿದೆ. ಕೆನಡಾ ಏನು ಹೇಳ್ತಿದೆ ಅಂದರೆ, ಏ ನೀನೇ ನನ್ನ ಮೇಲೆ ಟ್ಯಾಕ್ಸ್ ಹಾಕ್ತೀಯಾ, ನಿನ್ನ ಮೇಲೆ ನಾನು ಟ್ಯಾಕ್ಸ್ ಹಾಕ್ತೀನಿ ಅಂತ ಟ್ವೆಂಟಿ ಫೈವ್ ಪರ್ಸೆಂಟ್ ಡಮಾರ್ ಅಂತ ಟ್ಯಾಕ್ಸ್ ಹಾಕ್ಬಿಟ್ಟ. ಸೊ ಬೇರೆಯವರೆಲ್ಲ ಧೈರ್ಯವಾಗಿ ಶರಣಾಗತಿ ಇಲ್ಲ ಅಂತ ಹೇಳ್ತಾ ಇರೋರು ಇಲ್ಲಿಂದ ಡೆಲ್ಲಿಯಿಂದ ಬರೀ ಸೈಲೆನ್ಸೇ. ನಾವು ಇನ್ನೂ ಅಮೆರಿಕ ಜೊತೆ ಮಾತಾಡ್ತೀವಿ ಅಂತಿದ್ದಾರೆ. ಯಾವತ್ತು ಮಾತಾಡಿ ಯಾವತ್ತು ಅದನ್ನು ಹೊರಗೆ ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ. ಯು ಎಸ್ ಬಂದು ಕೆನಡಾ ಅಲ್ಲಿ ಹಾಕಿದ್ರಿಂದ ಕೆನಡಾ ತಿರುಗಿ ಹಾಕಿ ತಿರುಗೇಟಿದ್ದು. ಯು ಎಸ್ ಏನೆಲ್ಲ ಹಾಕಿದ್ದಾರೆ ಅಂದರೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಕಾರಲ್ಲಿ, twenty five percent steel and ಅಲ್ಯೂಮಿನಿಯಮಲ್ಲಿ, ten percent energy and ಪೊಟ್ಯಾಶಲ್ಲಿ. ಇದರಿಂದಾನೇ ತಿರ್ಗಾ ಕೆನಡಾ ರಿಟ್ಯಾಲಿಯೇಟ್ ಮಾಡ್ತಾನೆ. ಕೆನಡಾಲ್ಲಿ ಒಬ್ಬರು ದೊಡ್ಡವರು ಮುಂಚೆ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಗವರ್ನರ್ ಆಗಿದ್ದವರು ಇದ್ದಾರೆ. ಅವರಿಗೆ ಎಕನಾಮಿಕ್ಸ್ ಅರ್ಥ ಆದಕ್ಕೆ ಅವರು ಸುಮ್ಮನೆ ಏನೋ ಮಾತಾಡ್ತಾ ಇರಲ್ಲ. ಎಲ್ಲಿ ಚುಚ್ಚಬೇಕೋ ಗೊತ್ತು, ನೋವಾಗೋ ಜಾಗದಲ್ಲಿ ಚುಚ್ಬಿಡ್ತಾರೆ.
ರಘುರಾಮ್ ರಾಜನ್.
ಅಂದರೆ ಟ್ರಂಪ್ ಬಂದು ಆಪೋಸಿಟ್ ಸೈಡಲ್ಲಿ ಗೋಲ್ ಹೊಡಿದೇ ಇರೋದಕ್ಕೆ ಅವರೇ ತಿರುಗಿ ನಿಂತು ಅವ್ರ ಸೈಡಲ್ಲೇ ಗೋಲ್ ಹೊಡಿತಾ ಇದ್ದಾರೆ. ಫುಟ್ಬಾಲಲ್ಲಿ ಅಗ್ರೆಸಿವ್ ಗೋಲ್ ಅಂತ ಹೆಸರು.
ಗೋಲ್ ಕೀಪರ್ ಗೋಲ್ನ ತಡೆದು ನಿಲ್ಲಿಸ್ಬೇಕು. ಅವನೇ ಅವನ ಟೀಮ್ ಒಳಗೆ ಗೋಲ್ ಹೊಡ್ಬಿಟ್ಟು ನಾನು ಗೆದ್ರೆ ಏನು ಗೆದ್ಬಿಟ್ಟೆ ಗೆದ್ಬಿಟ್ಟೆ ಅಂತ ಹೇಳ್ತಾರೆ. ನೀವು ಆಪೋಸಿಟ್ ಸೈಡ್ಗೆನೆ ನೀವು ಗೋಲ್ ಹೊಡಿಬೇಕು, ನೀನು ಅಲ್ಲಿ ಹೋಗಿ ಗೋಲ್ ಹೊಡಿಬೇಕು. ಇಲ್ಲ ಗೋಲೆಲ್ಲ ಹೊಡೆದ್ಬಿಟ್ಟೆ ಅಂತ ನಾನು ಹೇಳಲಿಲ್ಲ, ರಘುರಾಮ್ ರಾಜನ್ ಸರ್ ಹೇಳಿದ್ದಾರೆ. ಅದರಲ್ಲಿ ಬೇರೆ ಸೆಲೆಬ್ರೇಷನ್ ಬೇರೆ ಮಾಡ್ತಾರೆ. ಅಮೆರಿಕದವರು ಚಪ್ಪಾಳೆ ಹೊಡ್ಕೊಂಡು ನೋಡ್ತಾ ಇದ್ದಾರೆ. ಆದರೆ ಹಲವು ಸೆನ್ಸಿಬಲ್ ಅಮೆರಿಕನ್ಸ್ ಅದನ್ನು ಕಡೆಗಣಿಸಿದ್ದಾರೆ. ಯು ಎಸ್ ಅಲ್ಲಿ ಬಂದು ಏನಾಗುತ್ತೆ, ಯು ಎಸ್ ಅಲ್ಲಿ ಎಕನಾಮಿ ಡಮಾರಂಕ ಹೋಗುತ್ತೆ. ಅದರಿಂದ ಇಂಡಿಯಾದ ಇಂಪ್ಯಾಕ್ಟ್ I T ಮಾತ್ರನೇ ದೊಡ್ಡದಾಗಿ ಇಂಪ್ಯಾಕ್ಟ್ ಆಗುತ್ತೆ. ಇನ್ಫ್ಯಾಕ್ಟ್ ಇದರಲ್ಲಿ ಸ್ವಲ್ಪ ಬೆಲೆ ಕಡಿಮೆ ಆಗ್ಬೋದು. ನಾವು ಚೈನಾದಿಂದ ತುಂಬ ತಗೊಳ್ಳೋದಕ್ಕೆ ಸ್ಪೆಷಾಲಿಟಿ ಇದೆ. ಇದು ನಮ್ಮ ಇಂದು ಚೈನ್ ಬಾಯ್ ಬಾಯ್ ಅಂತ ಹೇಳಿದ್ದಾರೆ. ನಮ್ಮ ಫಾರಿನ್ ಸೆಕ್ರೆಟರಿ ಹೋಗಿ ಚೈನಾದವ್ರ ಜೊತೆ ಕೇಕೆಲ್ಲ ಕಟ್ ಮಾಡಿದ್ದಾರೆ. ಅದರಿಂದ ಚೈನಾದಿಂದ ನಮ್ಮವ್ರಿಗೆ ತುಂಬ ಗೂಡ್ಸ್ ಬರ್ಬೋದು ಅಂತ ಹೇಳಿದ್ದಾರೆ. ಅದರಿಂದ ಈಗ ಎರಡು ವರ್ಷದಿಂದ ಟ್ಯಾರಿಫ್ ನಾವು ಏರಿಸಿದ್ವಿ ಅಲ್ವಾ, ಬೇರೆ ದಾರಿನೇ ಇಲ್ಲದೆ ಶರಣಾಗತಿ ಫಾರ್ಮನಿಂದ ಆ ಟ್ಯಾರಿಫ್ ಎಲ್ಲ ನಾಯಕರು ಕಡಿಮೆ ಮಾಡ್ತಾರೆ ಅಂತ ರಾಜನ್ ಹೇಳಿದ್ದಾರೆ. ಅದಾದಮೇಲೆ ಜೆಮ್ಸ್ ಆ್ಯಂಡ್ ಜ್ಯುವೆಲ್ರಿ ಇಂಡಿಯಾದಲ್ಲಿ ಬಂದು ತುಂಬಾ ಏಟ್ ತಿನ್ನುತ್ತೆ. ಯಾರೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೋ ಅವರಿಗೆಲ್ಲ ಕಷ್ಟ ಅಂತ. ಆದರೆ ಈ ಕ್ಯಾರೆಟ್ ಲೈನ್ ತಗೋ ಥರ ತೊಗೊಂಡು ಇಟ್ಕೊಂಡಿರೋರಿಗೆಲ್ಲ ಏನು ಅಡ್ವಾಂಟೇಜ್ ಅಂದರೆ, ಅಮೇರಿಕಾ ಡೈರೆಕ್ಟಾಗಿ ನೀನು ತೊಗೊಂಡ್ರೆ, ಕಸ್ಟಮರ್ ಡೈರೆಕ್ಟಾಗಿ ತೊಗೊಂಡ್ರೆ, ಒಂದು ಅಳತೆಗಿಂತ ತೊಗೊಂಡ್ರೆ ಟ್ಯಾಕ್ಸೇ ಇಲ್ಲ. ಇಂಡಿಯಾದಿಂದ ಜ್ಯುವೆಲ್ರಿ ಎಕ್ಸ್ಪೋರ್ಟ್ ಮಾಡಿದ್ರೆ ಇಪ್ಪತ್ತಾರು ಪರ್ಸೆಂಟ್. ಆದರೆ ಇದೇ ಬಂದು ಯು ಎ ಇ ಮತ್ತು ಟರ್ಕಿಯಿಂದ ಎಕ್ಸ್ಪೋರ್ಟ್ ಮಾಡಿದ್ರೆ ಬರೀ ಹತ್ತು ಪರ್ಸೆಂಟ್. ನಮ್ಮ ಜನರು ಏನು ಮಾಡ್ತಾರೆ ಅಂದರೆ ಹೋಗ್ತಾರೆ, ನಮ್ಮ ಹತ್ರನೂ ಎಲ್ಲ ಅಂಗಡಿನೂ ಯು ಎ ಇಯಲ್ಲಿ ಇದೆ. ಟೈಟಾನ್ ಆಗಿರಲಿ, ಕಲ್ಯಾಣ್ ಆಗಿರಲಿ, ಮಲಬಾರ್ ಆಗಿರಲಿ, ಎಲ್ಲ ಅಲ್ಲಿ ಇದೆ. ಮೇಡ್ ಇನ್ ಇಂಡಿಯಾಗೆ ಬದಲು made in U A E ಮಾಡಿ ಅಲ್ಲಿಂದ ಹೋಗುತ್ತೆ. ಇಂಡಿಯಾಗೆ ದೊಡ್ಡ ಲಾಸ್. ನಮ್ಮ ಜನನ ಇಲ್ಲಿಂದ ಕರ್ಕೊಂಡು ಹೋಗಿ ಅಲ್ಲಿ ಕೆಲಸ ಮಾಡಿ ಅಲ್ಲಿಂದ ಹೊರದೇಶಕ್ಕೆ ಹೋಗುತ್ತೆ. ಇಂಡಿಯಾದ two wheeler market seven point three percent grow ಆಗಿದೆ ಟೂ ತೌಸಂಡ್ ಟ್ವೆಂಟಿ ಫೋರಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್. ಇದರಲ್ಲಿ ಸ್ಕೂಟರ್ ಸೇಲ್ಸ್ ತುಂಬ ಚೆನ್ನಾಗಿತ್ತು, ಮೋಟರ್ ಸೈಕಲ್ ಸೇಲ್ಸ್ ಸ್ವಲ್ಪ ಕಮ್ಮಿ ಆಗಿತ್ತು. ತಿಂಗಳಿಂದ ತಿಂಗಳಿಗೆ ನೋಡಿದ್ರೆ ಕೊನೆ ಕ್ವಾರ್ಟರಲ್ಲಿ ಹೋಂಡಾ ಬಂದು ಹೀರೋ ಮೋಟಾರ್ಸ್ನ ಮೀರಿಸ್ಬಿಡ್ತು. ಆದರೆ ಓವರ್ ಆಲ್ ಆಗಿ ನೋಡಿದ್ರಿ ಅಂದರೆ ಇಯರ್ಗೆ ಹೀರೋ ಮೋಟಾರ್ಸ್ ಅಹೆಡ್ ಆಗೇ ಇದೆ. ಅದರಿಂದ ಬಜಾಜಲ್ಲಿ ದೊಡ್ಡದಾಗಿ ಗ್ರೋತ್ ಇಲ್ಲ, flat growth. But ten percent growth ಹೆಂಗೆ ಬಂತು ಅಂದರೆ ಅವರ ಎಕ್ಸ್ಪೋರ್ಟಿಂದ ಸೂಪರ್ ಆಗಿ ಗ್ರೋತ್ ಬಂತು. ಮಾರ್ಚಲ್ಲಿ ಫ್ಲಾಟ್ ಪಾಯಿಂಟ್ ತ್ರೀ ಪರ್ಸೆಂಟೇ ಗ್ರೋತ್. ಹೀರೋ ಮೋಟಾರ್ಸ್ ಬಂದು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ five point four seven million ಇಟ್ಟಿದ್ದಾರೆ. ಇಪ್ಪತ್ನಾಲ್ಕು ವರ್ಷ ನಂಬರ್ ಒನ್ ಆಗಿದ್ದು ಇದು ಇಪ್ಪತ್ತೈದನೇ ವರ್ಷ. ಆದರೆ ಅರ್ಧ ಸಮಯ ಹೊಂಗಾ ಅವರಿಗೆ ಪಾರ್ಟ್ನರ್ ಆಗಿತ್ತು. ಇ ವಿಯಲ್ಲಿ ಟೂ ವೀಲರ್ ದೊಡ್ಡ boom. Bajaj T V S ಬಂದು ಮಾರ್ಕೆಟ್ ಲೀಡರ್ಶಿಪ್ ಹಿಡಿದ್ಬಿಟ್ರು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಅದರಿಂದ ಎಕ್ಸ್ಪೋರ್ಟ್ ಡೆವಲಪ್ಮೆಂಟಲ್ಲಿ ನೋಡಿದ್ರಿ ಅಂದರೆ ಲಕ್ಕಿಲಿ ನಾವು ಬಂದು ಈ ಟೂ ವೀಲರ್ ಎಕ್ಸ್ಪೋರ್ಟ್ ಎಲ್ಲ ಬಂದು ಅಮೇ ಆಫ್ರಿಕಾಗೂ ಲ್ಯಾಟಿನ್ ಅಮೇರಿಕಾಗೂ ಕಳಿಸ್ತಿದ್ದೀವಿ. ಅದರಿಂದ ದೊಡ್ಡ ಸಮಸ್ಯೆ ಇಲ್ಲ. ಇವತ್ತು ನ್ಯೂಸ್ ಬಂದಿರೋದು I D F C bank total business twenty three percent grow ಆಗಿ four point eight lakh crores ಇದೆ ಅಂತ ಗೊತ್ತಾಗ್ತಿದೆ. ರಿಸಲ್ಟ್ ಫುಲ್ ಆಗಿ ಬಂದರೆ ನಮಗೆ ಏನು ಅಂತ ಗೊತ್ತಾಗುತ್ತೆ. ಆದರೆ ಮುಂದಿನ ವಾರ ಫುಲ್ ಆಗಿ ರಿಸಲ್ಟ್ ವಾರ. ರಿಸಲ್ಟ್ ವಾರಕ್ಕೆ ಮುಂಚೆ ನಮಗೆ ಇದು ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್. ಇನ್ಫೋಸಿಸ್ ಕಾಗ್ನಿಸೆಂಟ್ ಅಮೆರಿಕಾನೇ ಕುಸ್ತಿ ಆಡ್ತಾ ಇದ್ದಾರೆ. ಯಾಕಂದರೆ ಇನ್ಫೋಸಿಸ್ ಏನು ಹೇಳ್ತಾನೆ, ಕಾಗ್ನಿಸೆಂಟ್ ಬಂದು ಆ ಒಂದು ಪೇಟೆಂಟ್ ಒಂದು ಸ್ಪೆಷಲ್ ಪ್ರಾಡಕ್ಟ್ ಇಟ್ಟಿದ್ದ. ಹಾಗಂದರೆ ಪೇಪರೇ ಇಲ್ದಂಗೆ ಪೇಷಂಟ್ ಪೇ ಮಾಡೋದಕ್ಕೆ ಇದ್ದಂಥ ಒಂದು ಪ್ಲ್ಯಾಟ್ಫಾರ್ಮ್, ಅದನ್ನು ಕಾಗ್ನಿಸೆಂಟ್ ಕದ್ಬಿಟ್ಟ ಅಂತ ಒಂದು ಕೇಸು. ಇದು ಬೇಸಿಕ್ಕಾಗಿ ಏನಂದರೆ ಇನ್ಫೋಸಿಸ್ ಎಂಪ್ಲಾಯಿನೇ ಕಾಗ್ನಿಸೆಂಟ್ನ ತೆಗೆದು ಸಿ ಇ ಒನ ಹಾಕ್ಬಿಟ್ಟ. ಈಗ ಬಂದು ಬಿಸ್ನೆಸ್ ಕಮ್ಮಿ ಆಗಿದೆ, ಅದರಿಂದಾನೇ ಪ್ರಾಬ್ಲಮ್. ಇವತ್ತು ಚೆನ್ನಾಗಿ ಪಟಾಕಿ ಲಿಸ್ಟ್ ತೊಗೊಂಡಿರ್ತೀರ, ನಾಳೆನೂ ಇನ್ನೂ ಪಟಾಕಿ ಲಿಸ್ಟ್ ಬರುತ್ತೆ, ರೆಡಿಯಾಗಿರಿ. ಟಿಫನ್ ಕಾಫಿ ಮಾತ್ರನೇ, ಇನ್ನೂ ಲಂಚ್ಗೆ ಟೈಮ್ ಬಂದಿಲ್ಲ. ಈಗ ಯಾಕೆ ಲಂಚ್ಗೆ ಟೈಮ್ ಬಂದಿಲ್ಲ ಅಂತ ನಾನು ಹೇಳಿದೆ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಗೋಲ್ಡು ಟಿಫನ್ ಕಾಫಿನೇ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ. ವೈಸಾಗ್ ಬೋಲ್ತಾ ಹೇನೋ ಹಿಂದಿ ಚಾನಲ್, ಮನಿ ಮಾಟಲು ಅನ್ನೋ ತೆಲುಗು ಚಾನಲ್, ಮನಿ ಪೇಚು ಅಂತ ತಮಿಳ್ ಚಾನಲ್, ಹಾಗೆ ಮನಿ ಪೇಚು ಮಲಯಾಳಂ ಅಂತ ಮನೆಯ ಮಲಯಾಳಂ ಚಾನಲ್ ಅಂತ ವೇರಿಯಸ್ ಚಾನಲ್ ಇದೆ. ಯಾವ ಲ್ಯಾಂಗ್ವೇಜ್ ತಿಳಿದಿರೋರಿಗೆ ಅದನ್ನು ಕಳಿಸಿ ನೋಡೋಕೆ ಹೇಳಿ. ಧನ್ಯವಾದಗಳು.